ನಮಸ್ಕಾರ ಪ್ರಿಯರೇ, ನೀವೆಲ್ಲ ಹೇಗಿದ್ದೀರಿ? ನಾವು ಇವತ್ತು ವರ್ಕಾಡಿ ಎಂಬ ತವುಡುಗೋಳಿಗೆ ಬಂದಿದ್ದೆ. ಮಕ್ಕಳಿಗೆ ರಜೆ ಉಂಟಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದು. ಇಲ್ಲಿ ಒಂದು ಪದಾರ್ಥ ಮಾಡಲಿಕ್ಕೆ ಉಂಟು. ಚಿಪ್ಪು, ಚಿಪ್ಪು ಅಂತ ಹೆಸರು. ಚಿಪ್ಪು ಅಂದರೆ ನಮ್ಮ ತುಳುನಾಡಲ್ಲಿ ಮರುವಾಯಿ ಅಂತ ಹೇಳ್ತಾರೆ. ಇದು ಚಿಪ್ಪೆ ಅಂದರೆ ಇದು ಮರುವಾಯಿ, ನಮ್ಮ ಮರುವಾಯಿ. ಇದರಲ್ಲಿ 250 ಮರುವಾಯಿ ಉಂಟು. ಅದಕ್ಕೆ ಬೇಕಾದ ಸಾಮಗ್ರಿಗಳು: 15 ಉದ್ದ ಮೆಣಸು, ಕಾಶ್ಮೀರಿ ಚಿಲ್ಲಿ, ಮತ್ತು 7 ಗೆಡ್ಡೆ ಮೆಣಸು, ಮತ್ತು ಜೀರಿಗೆ ಒಂದು ಸಣ್ಣ ಟೀ ಸ್ಪೂನು, ಮತ್ತು ಒಂದು ಸಣ್ಣ ಟೀ ಸ್ಪೂನಲ್ಲಿ ಕಾಲು ಟೀ ಸ್ಪೂನು ಹಳದಿ, ಮತ್ತು ಕಾಲು ಟೀ ಸ್ಪೂನ್ ಮೆಂತೆ ಸಣ್ಣ ಟೀ ಸ್ಪೂನಲ್ಲಿ, 1 ಟೇಬಲ್ ಸ್ಪೂನ್ ಅಕ್ಕಿ, ಯಾವ ಅಕ್ಕಿ ಆದರೂ ಆಗ್ತದೆ, ಮತ್ತು ಒಂದು ಲಿಂಬೆ ಅಷ್ಟು ಹುಳಿ, 3 ಟೇಬಲ್ ಸ್ಪೂನ್ ಕೊತ್ತಂಬರಿ. ಇದೆಲ್ಲ ಫ್ರೈ ಮಾಡಬೇಕು. ಮತ್ತು ಇದು ಒಗ್ಗರಣೆ ಕೊಡೋಕ್ಕೆ, ಒಗ್ಗರಣೆಗೆ 15 ಸಣ್ಣ ಸಣ್ಣ ಬೆಳ್ಳುಳ್ಳಿ ಬೀಜ ಮತ್ತು ಕರಿಬೇವು 3, ಒಂದು ಈರುಳ್ಳಿ, ಒಂದು ಟೊಮೆಟೊ. ಈಗ ಮೆಣಸು ಮತ್ತು ಕೊತ್ತಂಬರಿ ಇದಕ್ಕೆ ಹಾಕಿದ್ದೀನಿ. ಇದು ಸ್ವಲ್ಪ ಕಾಯಿಸಬೇಕು. ಕಾಯಿಸಿದ ನಂತರ ಅದಕ್ಕೆ ಜೀರಿಗೆಯನ್ನು ಹಾಕೋಣ. ಇದು ಫ್ರೈ ಆಯಿತು. ಜೀರಿಗೆ, ಕೊತ್ತಂಬರಿ ಮತ್ತು ಮೆಣಸು. ಈಗ ನಾವು ಅಕ್ಕಿಯನ್ನು ಫ್ರೈ ಮಾಡುವ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕುವ, ಸ್ವಲ್ಪ. ಇದು ಸ್ವಲ್ಪ ಕಾಯುವಾಗನೇ ಮೆಂತೆಯನ್ನು ಹಾಕುವ.
ನಾನು ತೆಂಗಿನಕಾಯಿ ಹೇಳಿರಲಿಲ್ಲ, ಒಂದು ತೆಂಗಿನಕಾಯಿ ಬೇಕು ಇದಕ್ಕೆ. ತೆಂಗಿನಕಾಯಿ ಚೆನ್ನಾಗಿ ಸ್ವಲ್ಪ ಬ್ರೌನ್ ಥರ ಮಾಡಿ ಮತ್ತೆ ಅದಕ್ಕೆ ಹಾಕುವ. ಈಗ ಇದು ಫ್ರೈ ಮಾಡಿದೆಲ್ಲ ನಾವು ಮಿಕ್ಸಿಗೆ ಹಾಕೋಣ ಎಲ್ಲ ಸೇರಿ ಒಟ್ಟಿಗೆ. ಮತ್ತು ಹಳದಿ ಹುಡಿ ಕೂಡ ಇದಕ್ಕೆ ಹಾಕೋಣ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾವು ಗ್ರೈಂಡ್ ಮಾಡುವ. ಇದು ಚಿಪ್ಪು ಸುಕ್ಕ ಮಾಡಲಿಕ್ಕೆ. ನಿಮಗೆ ಗಸಿ ಕೂಡ ಮಾಡಬಹುದು, ಇದು ಗಸಿ ಮಾಡ್ಬೋದು, ಪದಾರ್ಥ ಮಾಡ್ಬೋದು. ಇದು ನಾವು ಸುಕ್ಕ ಮಾಡೋದು. ಈಗ ನಾನು ಎಣ್ಣೆ ಹಾಕೋದು ತೋರಿಸ್ತೇನೆ. ಮತ್ತು ಸ್ವಲ್ಪ ಸಾಸಿವೆ ಹಾಕಬೇಕು. ಸಾಸಿವೆ ನಾನು ತೋರಿಸಲಿಲ್ಲ, ಸ್ವಲ್ಪ ಸಾಕು ಸಾಸಿವೆ. ಅದಕ್ಕೆ ಇದು ಜಜ್ಜಿ ಹಾಕಿದ್ದೇನೆ, ಇದನ್ನು ಹಾಕೋಣ. ಇದು ಕಾಯಿಸಾಯಿತು, ಕರಿಬೇವು ಹಾಕೋಣ. ಮತ್ತು ಈರುಳ್ಳಿ, ಟೊಮೆಟೊ. ಜಾಸ್ತಿ ಕಾಯಬೇಕಂತ ಏನಿಲ್ಲ. ಅದಕ್ಕೆ ನಮ್ಮ ಚಿಪ್ಪೆಯನ್ನು ಹಾಕೋಣ. ಸ್ವಲ್ಪ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕೋಣ. ಈಗ ಇದರದ್ದು ಸ್ವಲ್ಪ ಬಿಸಿ ಬಿಸಿ ಆಗಬೇಕು. ಬಿಸಿ ತನಕ ಅದು ಮುಚ್ಚಬೇಕು. ಮುಚ್ಚುವಾಗ ಅದು ಬಾಯಿ ತೆರೆದಿರ್ತದೆ, ಅಷ್ಟು ನಾವು ಕಾಯಿರಬೇಕು. ಈಗ ಇಷ್ಟು ಕಾಯಬೇಕು ಇದು ಬ್ರೌನ್ ಕಲರಾಗಿ. ಈಗ ನಮ್ಮ ಮಸಾಲೆ ರೆಡಿಯಾಗಿದೆ. ಮತ್ತು ಈಗ ನಮ್ಮ ತೆಂಗಿನ ಸುರಿಯನ್ನು ಮಿಕ್ಸಿಯಲ್ಲಿ ಹಾಕುವ. ಈಗ ನಮ್ಮ ತೆಂಗಿನ ಸುರಿ ಕೂಡ ಈಗ ಮಿಕ್ಸಿಯಲ್ಲಿ ಫ್ರೈ ಆಗಿದೆ.
ಈಗ ತೆಂಗಿನಕಾಯಿ ಮಿಕ್ಸಿಯಲ್ಲಿ ಹಾಕಿದ್ದು ಕೂಡ ರೆಡಿ ಆಗಿದೆ. ಇದು ಇಷ್ಟು ಜಾಸ್ತಿ ಗ್ರೈಂಡ್ ಮಾಡಬೇಡ, ಇಷ್ಟು ಗ್ರೈಂಡ್ ಮಾಡಿದರೆ ಸಾಕು. ಈಗ ಚಿಪ್ಪಿದು ಬಾಯೆಲ್ಲ ತೆಗೆದಿದೆ ನೋಡಿ. ನೋಡಿ ಮಿತ್ರರೇ, ಈಗ ಎಲ್ಲ ನೋಡಿ ಓಪನ್ ಆಗಿದೆ. ಈಗ ಬಾಯೆಲ್ಲ ತೆರಿಬೇಕು. ಅದರ ನಂತರ ನಾವು ಅದಕ್ಕೆ ಮಸಾಲನ್ನು ಹಾಕೋಣ. ಈಗ ನಾವು ಇದಕ್ಕೆ ಮಸಾಲೆಯನ್ನು ಹಾಕೋಣ. ಇದಕ್ಕೆ ಈಗ ಉಪ್ಪು ಹಾಕೋಣ, ಯಾಕಂದರೆ ಅದರಲ್ಲಿ ಉಪ್ಪು ಇರ್ತದೆ. ಅದು ನೋಡಿ ನೀವು ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕಿ. ಈಗ ಇದಕ್ಕೆ ಮಸಾಲೆ ಎಲ್ಲ ಸರಿ ಆಗಿದೆ. ಮಸಾಲೆ ಎಲ್ಲ ಇದಕ್ಕೆ ಸೇರಬೇಕು. ಅದರ ನಂತರ ನಾವು ಈ ತೆಂಗಿನಕಾಯನ್ನು ಇದಕ್ಕೆ ಹಾಕೋಣ ಲಾಸ್ಟಿಗೆ ಇದು. ಈಗ ನಮ್ಮ ಚಿಪ್ಪು ಸುಕ್ಕವನ್ನು ರೆಡಿಯಾಗಿದೆ. ಭಾಳ ಒಳ್ಳೆ ಸುಕ್ಕ ಇದು. ನೀವು ಕೂಡ ಇದು ತಿಂದು ಇದರ ರುಚಿ ನೋಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.